ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇವುಗಳನ್ನೆಲ್ಲ ನೀವು ಸ್ಕಿಪ್ ಮಾಡಬೇಡಿ, ಅವುಗಳನ್ನು ಓದಲೇಬೇಕು. ಯಾಕಂದರೆ ಅವುಗಳೆಲ್ಲವೂ ಕೂಡ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಹಾಗೂ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಕೆಲವೊಂದು ಬಾರಿ ಏನು ಮಾಡ್ತಾರೆ, ನೀವು ಎರಡು ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಅದರಲ್ಲಿ ಹೊಸದಾಗಿ ಎಲ್ಲ ಪ್ರಶ್ನೆಗಳು ಇರ್ತದೆ. ಅವುಗಳಲ್ಲಿ ಕೆಲವೊಂದನ್ನು ಆಯ್ಕೆ ಮಾಡಿಕೊಂಡಾದರೂ ಕೂಡ ನೀವು ಓದ್ಕೊಳ್ಬೇಕು. ಹೆಚ್ಚಾಗಿ ಅವರು ಏನು ಮಾಡ್ತಾರೆ, ಎಲ್ಲ ಬ್ಲಾಕಿನಿಂದಲೂ ಕೂಡ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಕೊಡುವುದರಿಂದ ಪ್ರತಿಯೊಂದು ಬ್ಲಾಕನ್ನು ಕೂಡ ನೀವು ಓದಲೇಬೇಕಾಗ್ತದೆ ಸ್ನೇಹಿತರೆ. ಮೊದಲನೇದಾಗಿ ಬ್ಲಾಕ್ ಒಂದರಲ್ಲಿರುವಂಥದ್ದು ಶೇರ್ ಶಾ ಅವನ ಸುಧಾರಣೆಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಶೇರ್ ಶಾ ಅವನ ಸುಧಾರಣೆಗಳು. ಎರಡನೇದು ಅಕ್ಬರ್, ಅಕ್ಬರನ ನೀತಿ ಅಥವಾ ಅಕ್ಬರನ ಆಡಳಿತ ಸುಧಾರಣೆಗಳು. ಅದಾದ ನಂತರ ಔರಂಗಜೇಬ್ನ ನೀತಿ, ಅವನ ಧಾರ್ಮಿಕ ಆಚಾರಗಳು. ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳನ್ನು ತಿಳಿಸಿ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನ. ಈ ಬ್ಲಾಕ್ ನಾಲ್ಕ ಬ್ಲಾಕ್ ಒಂದರಲ್ಲಿ ಈ ನಾಲ್ಕು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಅವುಗಳನ್ನು ಓದಲೇಬೇಕು ನೀವು. ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ ಅವುಗಳನ್ನು ಓದ್ಕೊಳ್ಳಿ. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಮೊಘಲ್ ಸಾಮ್ರಾಜ್ಯದ ಸಾಹಿತ್ಯಗಳ ಬಗ್ಗೆ ಓದಬೇಕಾಗ್ತದೆ. ಸಾಹಿತ್ಯ ತುಂಬಾ ಇಂಪಾರ್ಟೆಂಟ್, ಅದರಲ್ಲಿ ಅಷ್ಟು ಸಾಕು. ಇನ್ನು ಬ್ಲಾಕ್ ಮೂರರಲ್ಲಿ ನೋಡಿದರೆ ಶಿವಾಜಿ, ಶಿವಾಜಿ ಮರಾಠರ ಆಡಳಿತ, ಅದು ತುಂಬಾ ಇಂಪಾರ್ಟೆಂಟ್. ಬಾಲಾಜಿ ವಿಶ್ವನಾಥನ ಸಾಧನೆ ಕೂಡ ತುಂಬಾ ಇಂಪಾರ್ಟೆಂಟ್. ಬಾಲಾಜಿ ಬಾಜಿರಾವ್, ಇದು ಇವರಿಬ್ಬರೂ ಕೂಡ ಬೇರೆ ಬೇರೆ ರಾಜರು. ಬಾಲಾಜಿ ವಿಶ್ವನಾಥ, ಬಾಲಾಜಿ ಬಾಜಿರಾಯ ಇವರ ಸಾಧನೆಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಬ್ಲಾಕ್ ಮೂರರಲ್ಲಿ ಮೂರನ್ನು ಓದಲೇಬೇಕು. ಶಿವಾಜಿ ಹಾಗೆ ಬಾಲಾಜಿ ವಿಶ್ವನಾಥ್, ಬಾಲಾಜಿ ಬಾಜಿರಾವ್ ಇವರ ಸಾಧನೆಗಳನ್ನು ಓದ್ಕೊಳ್ಳಿ. ಬ್ಲಾಕ್ ನಾಲ್ಕರಲ್ಲಿ ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂದರೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳನ್ನು ವಿವರಿಸಲಿಕ್ಕೆ ಕೇಳ್ತಾರೆ. ಹಾಗೆ ವುಡ್ಸ್ನ ವರದಿ ಕೂಡ ತುಂಬಾ ಇಂಪಾರ್ಟೆಂಟ್. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾರಣಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ನಾನು ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ನಾನು ಹದಿನೈದು ಅಂಕಕ್ಕೆ ಪ್ರತ್ಯೇಕವಾಗಿ, ಹತ್ತು ಅಂಕಕ್ಕೆ ಪ್ರತ್ಯೇಕವಾಗಿ ಬರ್ತಿದ್ದೇನೆ ನೋಡಿ. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥದ್ದನ್ನು ನಾನು ಇಲ್ಲಿ ಬರೆದು ಇಟ್ಟಿರುವಂಥದ್ದು. ಇದು ಐದು ಅಂಕಕ್ಕೆ ಬಂದಿರುವಂಥದ್ದು. ಇದರಲ್ಲಿ ಕೂಡ ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಹುಮಾಯೂನ್ ನಾಮ, ಇಬಾದತ್ ಖಾನ್, ಜಿಜಿಯಾ, ಡೂಪ್ಲೆ, ವುಡ್ಸ್ ವರದಿ, ಇದು ತುಂಬಾ ಇಂಪಾರ್ಟೆಂಟ್.
ಹಾಗೆಯೇ ಹತ್ತು ಹದಿನೈದು ಅಂಕಕ್ಕೆ ಶೇರ್ಷಾನ ಸುಧಾರಣೆಗಳನ್ನು ವಿವರಿಸಿ, ಬಾಲಾಜಿ ವಿಶ್ವನಾಥರ ಸಾಧನೆಗಳನ್ನು ವಿವರಿಸಿ, ಅಕ್ಬರನ ರಜಪೂತ ನೀತಿಯನ್ನು ಚರ್ಚಿಸಿ, ಮೊಘಲರ ಪತನಕ್ಕೆ ಕಾರಣಗಳನ್ನು ವಿವರಿಸಿ, ಹತ್ತೊಂಬತ್ತನೆಯ ಶತಮಾನದ ಸಾಮಾಜಿಕ ಧಾರ್ಮಿಕ ಚಳುವಳಿಗಳನ್ನು ವಿವರಿಸಿ, ಔರಂಗಜೇಬ್ನ ಧಾರ್ಮಿಕ ನೀತಿಯ ಬಗ್ಗೆ ತಿಳಿಸಿ, ಮೊಘಲರ ಸಾಹಿತ್ಯದ ಕೊಡುಗೆಗಳನ್ನು ತಿಳಿಸಿ, ಶಿವಾಜಿಯ ಕೇಂದ್ರಾಡಳಿತ ಚರ್ಚಿಸಿ, ಬಾಲಾಜಿ ಬಾಜಿರಾವರ ಮಿಲಿಟರಿ ಕೊಡುಗೆಗಳೇನು, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾರಣಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಪಿ ಅಂತ ಕೊಟ್ಟಿರುವಂಥದ್ದು ಪೇಜ್ ನಂಬರ್ ಇರುವಂಥದ್ದು ಸ್ನೇಹಿತರೆ. ಇದು ಪುಟ ಸಂಖ್ಯೆ ನೂರ ಇಪ್ಪತ್ತ ಮೂರರಲ್ಲಿ ಇದೆ, ಪುಟ ಸಂಖ್ಯೆ ಎಪ್ಪತ್ತೊಂದರಲ್ಲಿ ಮೊಘಲರ ಪತನಕ್ಕೆ ಕಾರಣಗಳಿದೆ, ಪುಟ ಸಂಖ್ಯೆ ಐವತ್ತೊಂದರಲ್ಲಿ ಅಕ್ಬರನ ರಜಪೂತ ನೀತಿಗಳಿದೆ ಎನ್ನುವಂಥದ್ದನ್ನು ನಾನು ನನ್ನ ರೆಫರಿಗೋಸ್ಕರ, ನಾನು ಕಲಿಯುವುದಕ್ಕೋಸ್ಕರ ಹಾಕಿರುವಂಥ ಗುರುತುಗಳಷ್ಟೇ. ನಿಮಗೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಹಾಗೆ ಅವುಗಳನ್ನಷ್ಟೇ ಓದಿದರೆ ಸಾಕಾಗ್ತದೆ. ಯಾವುದೇ ರೀತಿಯ ಚಿಂತೆ ಮಾಡಬೇಕು ಅಂತ ಇಲ್ಲ, ಟೆನ್ಷನ್ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಎರಡೆರಡು ಬಾರಿಯಾದರೂ ಓದ್ಕೊಳ್ಳಿ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಯಿರಿ ಸ್ನೇಹಿತರೆ. ನಾನು ಪದೇ ಪದೇ ಅದನ್ನೇ ಹೇಳುವಂಥದ್ದು. ಪಾಯಿಂಟ್ಸ್ ಇದ್ದರೆ ಸಾಕು ನಿಮ್ಮ ಮನ್ ಮೈಂಡಲ್ಲಿ, ಅಂದರೆ ನಿಮ್ಮ ನೀವು ಓದಬೇಕಾದ್ರೆ ಆ ಒಂದು ಪ್ರಶ್ನೆಗೆ ನಿಮ್ಮಲ್ಲಿ ಪಾಯಿಂಟ್ಸ್ಗಳು ಬೇಕು. ಪಾಯಿಂಟ್ಸ್ಗಳನ್ನೇ ಬರಿಬೇಕು, ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಬೇಕು. ಇಲ್ಲಿ ಮುಖ್ಯವಾಗಿ ಬೇಕಾಗಿರುವಂತೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಪ್ರಶ್ನೆಯ ಪಾಯಿಂಟ್ಸ್ಗಳು. ಒಂದು ಐದಾರು ಪಾಯಿಂಟ್ಸ್ಗಳು ನಿಮಗೆ ಸಿಕ್ಕಿದರೆ ನಂತರ ಅದನ್ನು ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ಯಾವುದೇ ರೀತಿಯ ಚಿಂತೆ ಇರೋದಿಲ್ಲ. ಅಂದರೆ ವಿವರಣೆಯನ್ನು ನೀವು ಆ ಒಂದು ಪಾಯಿಂಟ್ಸ್ಗೆ ಸಂಬಂಧಪಟ್ಟಂತೆ ಬರಿತಾ ಹೋಗಬೇಕು. ಕೆಲವೊಂದು ಪಾಯಿಂಟ್ಸ್ಗಳು ನಮಗೆ ಅದರ ವಿವ ಅರ್ಥ ಏನು ಅಂತ ಗೊತ್ತಾಗದಿದ್ದರೆ ಅಂತಹ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಬರಿತಾ ಹೋಗಿ. ಇನ್ನು ಪಾಯಿಂಟ್ಸ್ ಒಳಗೆ ಏನು ವಿಚಾರಗಳಿದೆ ಎನ್ನುವಂಥದ್ದನ್ನು ಒಂದು ಬಾರಿಯಾದರೂ ಕೂಡ ನೀವು ಈ ರೀತಿ ಓಪನ್ ಮಾಡಿ ನೋಡಿ ಅದರೊಳಗೆ ಯಾವ ವಿಚಾರಗಳಿದೆ ಎನ್ನುವಂಥದ್ದನ್ನು ನೋಡಬೇಕು. ಈಗ ಶೇರ್ಷಾಹನ ಸುಧಾರಣೆಗಳಲ್ಲಿ ಬೇರೆ ಬೇರೆ ಸುಧಾರಣೆಗಳನ್ನು ಮಾಡಿದ್ದಾರೆ. ಕೇಂದ್ರಾಡಳಿತ ಸುಧಾರಣೆ, ಅದಾದ ನಂತರ ರಾಜ್ಯ ಪ್ರಾಂತ್ಯಾಡಳಿತ ಸುಧಾರಣೆ ಅಂತ ಇದ್ದಾಗ ನಾವು ಆ ಪ್ರಾಂತ್ಯಾಡಳಿತ ಸುಧಾರಣೆಗಳಲ್ಲಿ ಯಾವುದೆಲ್ಲ ಸುಧಾರಣೆಗಳನ್ನು ಅವರು ಮಾಡಿದ್ದಾರೆ ಎನ್ನುವಂಥದ್ದನ್ನು ಓದ್ಕೊಳ್ಬೇಕು. ಈಗ ಸರಕಾರದ ಸುಧಾರಣೆಗಳನ್ನು ಮಾಡಿರುವಂಥದ್ದು, ಪರಗಣಗಳನ್ನು ಮಾಡಿರುವಂಥದ್ದು, ಗ್ರಾಮಗಳನ್ನು ಮಾಡಿರುವಂಥದ್ದು, ಈ ರೀತಿ ಅದರೊಳಗೆ ಇರುವಂತಹ ಪಾಯಿಂಟ್ಸ್ಗಳನ್ನಾಗಿರ್ಬೋದು ಅಥವಾ ಅದರೊಳಗೆ ಇರುವಂತಹ ವಿಚಾರಗಳನ್ನು ಓದ್ಕೊಳ್ಬೇಕು. ಈಗ ಭೂಕಂದಾಯ ಸುಧಾರಣೆ ಅಂತ ಇದ್ದಾರೆ. ಆ ಭೂಕಂದಾಯದ ಸುಧಾರಣೆಗಳು ಯಾವ ವಿಷಯದ ಬಗ್ಗೆ? ಒಂದು, ವ್ಯವಸಾಯದ ಉತ್ಪನ್ನಗಳ ಹೆಚ್ಚಳ ಮಾಡುವುದು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು. ಈ ಮೂರು ಉದ್ದೇಶಗಳನ್ನು ಭೂಕಂದಾಯ ಸುಧಾರಣೆಯಲ್ಲಿ ಶೇರ್ಷಾನು ಮಾಡಿರುವಂಥದ್ದು. ಅದರಿಂದ ನಾವು ಓದಬೇಕಾದ್ರೆ ಈ ಪಾಯಿಂಟ್ಸಿಗೆ ಈ ಮೂರು ಪಾಯಿಂಟ್ಸ್ ನಮಗೆ ನೆನಪಲ್ಲಿದ್ದರೆ ಸಾಕು.
ನಂತರ ಅದನ್ನು ವಿವರಿಸುವಂಥದ್ದು. ಈ ರೀತಿಯಾಗಿ ಮಾಡಿ ಓದ್ಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ಹೆಚ್ಚು ಟೆನ್ಷನ್ ಮಾಡಿಕೊಂಡ್ರೆ ಓದಿದ್ದೆಲ್ಲವೂ ಕೂಡ ಮರ್ತು ಹೋಗ್ತದೆ. ಅದರಿಂದ ಆರಾಮದಲ್ಲಿ ಓದ್ಕೊಳ್ಳಿ. ಆದರೆ ಎಲ್ಲವನ್ನು ಕೂಡ ಕವರ್ ಮಾಡುವ ರೀತಿಯಲ್ಲಿ ಸಮಯವನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಈ ಪರೀಕ್ಷೆಗಳು ಹತ್ತಿರ ಇರುವವರೆಲ್ಲರೂ ಕೂಡ ಇವತ್ತಿನಿಂದಲೇ ಸರಿಯಾಗಿ ಓದಲಿಕ್ಕೆ ಆರಂಭ ಮಾಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನೆಲ್ಲ ಪಾಯಿಂಟ್ಸ್ಗಳನ್ನೆಲ್ಲ ಮಾಡಿ ಇಟ್ಕೊಳ್ಳಿ. ಅಥವಾ ಆ ಪಾಯಿಂಟ್ಸ್ಗಳನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತಾ ಇದ್ದೀರಿ ಅಂತಂದರೆ ಆ ಪಾಯಿಂಟ್ಸ್ಗಳನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ. ಈಗ ನೋಡಿ, ನಾನಿಲ್ಲಿ ನಾನೇನು ಮಾಡಿದ್ದೇನೆ ಅಂದರೆ ಕೆಲವೊಂದನ್ನು ಪಾಯಿಂಟ್ಸ್ಗಳನ್ನು ಪೇಪರಲ್ಲಿ ಬರ್ಕೊಂಡೆ, ಇನ್ನು ಕೆಲವೊಂದನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿ ಗುರುತನ್ನು ಹಾಕ್ಕೊಂಡು ಓದಿರುವಂಥದ್ದು. ಅದರಲ್ಲಿರುವಂತಹ ಮೇನ್ ಮೇನ್ ಪಾಯಿಂಟ್ಸ್ಗಳಿಗಿರ್ಬೋದು ಅಥವಾ ಅದರೊಳಗಿರುವಂತಹ ಪಾಯಿಂಟ್ಸ್ಗಳಿಗೆ ಈ ರೀತಿ ಅಂಡರ್ಲೈನನ್ನು ಮಾಡಿ ಇಡುವಂಥದ್ದು. ನಂತರ ಓದಬೇಕಾದ್ರೆ ಭೂಕಂದಾಯದ ಸುಧಾರಣೆ ಅಂತ ಹೇಳಿ ಈ ಮೂರು ಪಾಯಿಂಟ್ಸನ್ನು ಮಾತ್ರ ಓದುವಂಥದ್ದು. ಈ ಸಂಪೂರ್ಣ ವಿವರಣೆಯನ್ನು ಓದಲಿಕ್ಕೆ ಇಲ್ಲ, ಆರಂಭದಲ್ಲಿ ಮಾತ್ರ ಅದರೊಳಗೆ ಏನಿದೆ ವಿಚಾರ ಎನ್ನುವಂಥದ್ದನ್ನು ಓದ್ಕೊಳ್ಳುವಂಥದ್ದು. ಈ ರೀತಿ ಮಾಡಿದರೆ ನಿಮಗೆ ಓದಲಿಕ್ಕೆ ಕೂಡ ಸುಲಭ ಆಗ್ತದೆ, ಹಾಗೆ ಬೇಗ ಎಲ್ಲವನ್ನು ಕೂಡ ಕವರ್ ಮಾಡಿಕೊಂಡು ಓದಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.